ತಗೊಂಡು ಅದು ಇದು ಮಾಡೋದು ಹಿಂಗೆಲ್ಲ ಮಾಡಿದ್ರೆ ಆ ಕಷ್ಟಗಳು 100% ಯಾರು ದುಡ್ಡು ತಗೊಳ್ತಾರೋ ಅವ್ರು ಅನುಭವಿಸ್ತೀರ. ಆ ದೇವ್ರು ನೋಡ್ಕೊಳ್ತಾರೆ, ಆ ದೇವ್ರು ನೋಡ್ಕೊಳ್ತಾರೆ. ನಾನು ಆಲ್ರೆಡಿ ಜಿಲ್ಲಾ ಪಂಚಾಯತಿ KDP meeting ಎಲ್ಲ ನಾನು ಶಾಪುಗಳು ಹಾಕೋದೆಲ್ಲ ನೋಡಿದ್ದೀರಾ. ನಾವ್ಯಾರು ನಿಮ್ಮ ಹತ್ರ ದುಡ್ಡುಗೋ ಕಾಫಿಗೋ ಟೀಗೋ ಬರೋರಂತೂ ನಾವು ಯಾರು ಅಲ್ಲ. ನಾವು ಕಾಫಿ ಟೀನೂ ಕುಡಿಯಲ್ಲ ನಿಮ್ಮ ಹತ್ರ. ನಿಮ್ಮ ಹತ್ರ ನಮ್ಗೇನು ಬೇಕಾಗಿಲ್ಲ. ನಾವೆಲ್ಲ ನೋಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಜೋಬಲ್ಲಿ ಇಟ್ಕೊಂಡು ಬಂದು ಇಲ್ಲಿ ಕುತ್ಕೊಂಡಿದ್ವಿ ಅಷ್ಟೇ. ಮಿಕ್ಕಿದ್ದು ಇನ್ನು ಜಾಸ್ತಿ ಇಟ್ಕೊಂಡು ಜೋಬಲ್ಲಿ ಆಚೆ ಬಿದ್ದೋಗ್ಬಿಡ್ತದೆ. ಬೇಡ, ಆಚೆ ಬಿದ್ದೋಗೋದು ಬೇಡ, ಅದು ಇರೋ ಸಾಕು. ಎಷ್ಟಿಗೆ ತೃಪ್ತಿ ಇದೆ, ಹೋಗಿ ಮಲ್ಕೊಂಡ್ರೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ಅಷ್ಟು ಮಾತ್ರ ಸಾಕು ಅಷ್ಟೇ. ನೀವು ಕರೆಕ್ಟಾಗಿ ಕೆಲಸ ಮಾಡಿ, ಅಧ್ಯಕ್ಷರಿಗೆ ಕೋಪರೇಟ್ ಮಾಡಿ. ಅಧ್ಯಕ್ಷರಿಗೆ ಯಾರು ಕೋಪರೇಟ್ ಮಾಡಲ್ಲ ಅಂತ ಅಧ್ಯಕ್ಷರು ನಮಗೆ ಕಂಪ್ಲೇಂಟ್ ಮಾಡ್ತಾರೋ ಆನ್ the spot ಆವತ್ತಿನ ದಿವಸ ಅವ್ರನ್ನ ಇಲ್ಲಿ ಇಡೋದಿಲ್ಲ. ಇದಂತೂ ಜ್ಞಾಪಕ ಮಾಡ್ಕೊಳ್ಳಿ ನೀವು. ನಾವೇನು ಬೇರೆ ಏನು ನಿಮ್ಮ ಹತ್ರ ಬರೋರಲ್ಲ, ದುಡ್ಡು ಬರೋರಲ್ಲ, ಪರ್ಸೆಂಟೇಜಿಗೆ ಬರೋರಲ್ಲ, ಯಾವುದಕ್ಕೂ ಬರೋರಲ್ಲ. ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಏನಾದರೂ ಕಂಪ್ಲೇಂಟ್ ಮಾಡಿ ನಗರಸಭಾ ಸದಸ್ಯರು ಕಂಪ್ಲೇಂಟ್ ಮಾಡಿದ್ರೆ, ಮೊದಲು ಬಾಡಿ ಇರಲಿಲ್ಲ, DC ಅವರು ಇದ್ರು, ನಾವು ಸುಮ್ಮನೆ ಆಗ್ಬಿಟ್ಟಿದ್ವಿ. ಈಗ ನಾವು ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಇರೋದಿಲ್ಲ. ಆಮೇಲೆ ಅಧಿಕಾರಿಗಳು ಇವತ್ತು ನಾವೇನು ಮೀಟಿಂಗಲ್ಲಿ ರೆಸಲ್ಯೂಷನ್ಸ್ ಆಗಿದೆ, ಏನೇನು ನೀರಿನ ಸಮಸ್ಯೆ ಆಗ್ಬೋದು, ಪೈಪ್ ಲೈನ್ ಸಮಸ್ಯೆ ಆಗ್ಬೋದು, ಏನೇನು ಅಪ್ರೂವಲ್ ಆಗಿದೆ, ಸಾಮಾನ್ಯ ಸಭೆಯಲ್ಲಿ ಏನೇನು ತಗೊಂಡಿದ್ದೀರಾ ನೀವು, ಇದು ಮಾತು ಮಾತಾಗಿ ಮೀಟಿಂಗ್ ಮೀಟ್ ಆಗಿ ಮೀಟಿಂಗ್ ಆಗಿರಬಾರ್ದು, ಇದು ಕಾರ್ಯರೂಪಕ್ಕೆ ಬರಬೇಕು. ಇದನ್ನ ನೀವು ಎವ್ರಿ ಡೇ ನೀವೇನ್ ಮಾಡಿದೀರ ಅನ್ನೋದನ್ನ ಅಧ್ಯಕ್ಷರಿಗೆ ರಿಪೋರ್ಟ್ ಕೊಡ್ಬೇಕು ಸಾಯಂಕಾಲ. ನೀವು ವಿತ್ ದಾಖಲೆ ಮುಖಾಂತರವಾಗಿ ಇವತ್ತಿಂಥ ಜಾಗಕ್ಕೆ ಹೋಗಿದ್ವಿ, ಇದು ನೋಡಿದ್ವಿ, ಈ ಪೈಪ್ ಲೈನ್ ಮಾಡಿದ್ವಿ, ಈ ಕೆಲಸ ಮಾಡಿದ್ವಿ, ಇಂಥದ್ದು ಮಾಡಿದೀವಿ ಅನ್ನೋದನ್ನ ನೀವು ಇದು ಅಧ್ಯಕ್ಷ ಗಮನಕ್ಕೆ ತರಬೇಕು. ಇದೆಲ್ಲ ನಿಮಗೆಲ್ಲ ಜ್ಞಾಪಕ ಇಟ್ಕೊಳ್ಳಿ, ಇದೆಲ್ಲ ಜ್ಞಾಪಕ ಇಟ್ಟು ಎವ್ರಿ ಡೇ ನಿಮ್ಗೆ ಯಾವತ್ತು ರಿಪೋರ್ಟ್ ಬರಲ್ಲಕ್ಕ ನೀವು ಯಾವತ್ತು ನೀವು ನನಗೆ ಹೇಳಿ, ನಾನು ಮಿಕ್ಕಿದ್ದನ್ನು ನಾನು ನೋಡ್ಕೊಳ್ತೀನಿ, ಬೇಕಂದ್ರೆ ಆಮೇಲೆ ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ. ಇದನ್ನ ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ಏನು ನಾವು ಮಾಡಿದೀವಿ ಪೈಪ್ ಲೈನ್ಸ್ ಇದೆಲ್ಲ ಅದು ಕಾರ್ಯರೂಪಕ್ಕೆ ತರಬೇಕು. ಇವತ್ತು 60 ಕೋಟಿ ರೂಪಾಯಿ ಮಿಸ್ಸಿಂಗ್ ಲೈನ್ಸ್ ಮಾಡಿದೀವಿ, ಇನ್ನೊಂದು 33 ಕೋಟಿ ರೂಪಾಯಿ ಮಾಡಬೇಕು, ಅದನ್ನು ಮಾಡ್ತೀವಿ. ವಾಟರ್ ಫಿಲ್ಟರ್ ಐದು ವಾಟರ್ ಫಿಲ್ಟರ್ ಕೊಡ್ತೀವಿ ಅಂತ ಹೇಳಿದೀವಿ. ನೀವು ನಾಳೆನೇ ಲೆಟರ್ ಕೊಡಿ, ನಾಳೆದ್ದೇ ನಿಮ್ಗೆ ಬೇಕಂದ್ರೆ ನಾನು ಅಪ್ರೂವ್ ಮಾಡ್ಕೊಡ್ತೀನಿ. ಯಾರಿಗೋ ಕೊಟ್ಟು ಬಿಲ್ ಯಾವಾಗ ಮಾಡ್ಕೊಳ್ತಾರೆ ಅವ್ರು ಬಂದು ಕೆಲಸ ಮಾಡಿ ಹೋಗ್ತಾ ಇರ್ತಾರೆ, ಅವ್ರ ಕೆಲಸ ಅವರು. ನೀವಿದ್ದು ಕೆಲಸ ಮಾಡಿಸ್ಕೊಳ್ಳಿ ವಾಟರ್ ಫಿಲ್ಟರ್ದು. ನಾವು ಈ ಥರ ಕೋಆಪರೇಟ್ ಮಾಡ್ತೀವಿ. ಮೊನ್ನೆ ಒಂದ್ಸಲಿ ಹೋದ್ಸಲಿ ನಮ್ಮ ಅಫ್ಸರ್ ಹೇಳಿದ್ರು, ಚಿಕ್ಕಬಳ್ಳಾಪುರ ರೋಡು ತುಂಬ ಸಮಸ್ಯೆ ಇರೋ ರೋಡು, ರಶ್ಶು, ಟ್ರಾಫಿಕ್ಕು, ಶುಕ್ರವಾರ ಆದರೆ ರೋಡ್ ನಡ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ, ಅಷ್ಟು ಸಮಸ್ಯೆ ಇರುತ್ತೆ ಅಲ್ಲಿ. ಅದನ್ನೇನಾದ್ರೂ ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ಅಲ್ಲಿ ನೋಡಿ ಜನನೆಲ್ಲ ನೋಡಿ ಏನು ಹೆಂಗಿದೆ ಅನ್ಕೋಬೇಕು. ಅದಕ್ಕೆ ಒಂದು ದುಡ್ಡಾಕಿ ಫುಟ್ಪಾತ್ ರಿಪೇರಿ ಮಾಡಿ, ಬಸ್ ಸ್ಟಾಪ್ಸು ಎಲ್ಲ ಮಾಡಿ, ಆ ಬಸ್ ಸ್ಟಾಪಲ್ಲಿ ನೀರಿನ ಇದು ಮಾಡೋದು, ನೀರು ಕುಡಿಯೋ ನೀರು ಮಾಡೋದು, ಈ ರೀತಿಯಲ್ಲೆಲ್ಲ ಫುಲ್ ರೋಡೆಲ್ಲ ಏನು ಅಗಲ ಇದೆ ಅದು ಪಾರ್ಕಿಂಗ್ ಸ್ಪೇಸು ಎಲ್ಲ ಮಾಡೋದಕ್ಕೆ ಒಂದು ಪ್ರಾವಿಷನ್ ಮಾಡಿದ್ದೀವಿ ಅದರಲ್ಲಿ. ಅದನ್ನ ಇವಾಗ ಏನಂದ್ರೆ ಆ ಥರ ನಾವು ಯಾವುದೇ ಒಂದು ಇದಿದ್ದಾಗ ಕೇಳಿದಾಗ ಇವಾಗ ನಮಗೆ ತುಂಬಾ ಈಸಿ ಇದೆ. ಎಲ್ಲರೂ ಇನ್ನೊಂದು ತಿಳ್ಕೊಳ್ತಾ ಇದ್ದಾರೆ, ಆಪೋಸಿಷನ್ಸ್ ಅವರೆಲ್ಲ ತಿಳ್ಕೊಳ್ತಾ ಇದ್ದಾರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಅಂತ. ಸರ್ಕಾರದಲ್ಲಿ ದುಡ್ಡು ಓವರ್ ಆಗ್ಬಿಟ್ಟಿದೆ, ಜಾಸ್ತಿ ಆಗ್ಬಿಟ್ಟಿದೆ ದುಡ್ಡು. ಸರಿ, ನಾನು ಒಂದೇ ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ಇವಾಗ ನೀವು ನಗರಸಭಾ ಸದಸ್ಯರಂದ್ರೆ ನೀವು ಎಲ್ಲರೂ ಕನೆಕ್ಷನ್ ಎಲ್ಲಾದ್ರೂ ಒಬ್ರದ್ದೇ ಇರ್ತಾರೆ. ಯಾವುದನ್ನ ಒಂದು ತಾಲೂಕಲ್ಲಿ PWDಗೆ 100 ಕೋಟಿ ಬಂದಿದೆಯಾ ಅಂತ ನೀವು ಕೇಳಿ, ಕೋಲಾರಲ್ಲಿ ಬಂದಿದೆ ಅಂತ ನಾನು ದಾಖಲೆ ಕೊಡ್ತೀನಿ. ಟೆಂಡರ್ 50 ಕೋಟಿ ಆಗಿದೆ, 25 ಕೋಟಿ ಟೆಂಡರ್ ಪ್ರೋಗ್ರೆಸ್ ಇದೆ, ಟೆಂಡರ್ ರನ್ನಿಂಗ್ ಇದೆ. ಇನ್ನು 25 ಕೋಟಿಗೆ ಟೆಂಡರ್ ಕರಿಬೇಕಾಗ್ತದೆ. 50 ಕೋಟಿ ಕೋಟಿ ಇವಾಗ ಹಂಗೆ ಆಗಿರೋದು, ಟೆಂಡರ್ ಆಗಿರೋದು. ಯಾಕೆ ರೋಡ್ಸ್ ಇನ್ನು 6 ತಿಂಗಳು ನೋಡಿ PWD road ಒಂದೇ ಒಂದು ರೋಡ್ ನಮ್ಮ ಇದ್ರಲ್ಲಿ ಇರೋದು, ಎಲ್ಲ ಕಂಪ್ಲೀಟ್ ಆಗಿ ಮುಗಿಸ್ಬಿಟ್ಟು. ಇದೆಲ್ಲ ಯಾಕಾಗುತ್ತೆ ಅಂತಂದ್ರೆ CM ಚೆನ್ನಾಗಿದ್ದಾರೆ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ತುಂಬಾ ಕೋಪರೇಟ್ ಮಾಡ್ತಾರೆ, ಆಮೇಲೆ ನಮ್ಮ MLC ಅವರಂತ ನಜೀರ್ ಅಣ್ಣವರು, ಅನಿಲ್ ಅಣ್ಣವರು ತುಂಬಾ ಕೋಪರೇಟ್ ಮಾಡ್ತಾರೆ. ಇದಕ್ಕೆಲ್ಲ ಒಂದು ಸಹಕಾರ ಆಗಿದೆ. ನಾನು ಓಡಾಡೋಕ್ಕೆ ನನಗೆ ಮೊದಲಿಂದ ನಾನು ನೋಡಿರೋದ್ರಿಂದ ಎಲ್ಲಿ ಯಾವ ಆಫೀಸರ್ ಏನು ಅಂತೆಲ್ಲ ಗೊತ್ತಿದೆ ನನಗೆ. ನಾನು ಕ್ಲೀನಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಪಾರ್ಟಿ ಪಕ್ಷ ಅನ್ನೋದೇನೂ ಇಲ್ಲ. ಮೊನ್ನೆ ಏನು ನಗರಸಭೆ ಅಧ್ಯಕ್ಷ ಆಗ್ಬೇಕಾದ್ರೆ ಪಾರ್ಟಿ ಪಕ್ಷ ನೋಡಿ ನಾನು ಓಟ್ ಹಾಕಿಲ್ಲ. ಪ್ರೀತಿಯಿಂದ ಎಲ್ಲ ಬಂದು ಎಲ್ಲ ವಿಶ್ವಾಸ ಬಂದು ಇನಾಮ್ನೆಸ್ ಆಗಿ ಮಾಡಿದ್ರಿ ಎಲ್ಲರೂ. ಏನಪ್ಪ ಎಲ್ಲ ಏನು ನೀವೆಲ್ಲ ಇನಾಮ್ನೆಸ್ ಆಗಿ ಮಾಡಿದ್ರಿ, ಆಯ್ತು ಇನಾಮ್ನೆಸ್ ಆಗಿ ಆಗ್ರಿ ಅಂತ ಹೇಳಿದ್ರಿ. ಎಲ್ಲರೂ ಸಪೋರ್ಟ್ ಮಾಡಿದೀರಾ. ಅದರಿಂದನೇ ಸಪೋರ್ಟ್ ಮಾಡದೇ ಇರೋರು ಇದ್ದಾರೆ. ನಾನು ಸಪೋರ್ಟ್ ಮಾಡಿರೋಗಿಂತ ಸಪೋರ್ಟ್ ಮಾಡದೇ ಇರೋರ ಮೇಲೆ ಪ್ರೀತಿ ಜಾಸ್ತಿ. ಯಾಕಂದ್ರೆ ಅವರಿಂದ ನಮ್ಮ ಹತ್ರ ತಗೋಬೇಕು, ನಮ್ಮ ಹತ್ರ ಇಟ್ಕೋಬೇಕು, ಅವ್ರು ಸ್ವಲ್ಪ ಜಾಸ್ತಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಅದಕ್ಕೂ ಮಾಡ್ತೀವಿ. 100% ಮಾಡ್ತೀವಿ ನಾವು. ನಾವು ಬಿಟ್ಕೊಡೋದಿಲ್ಲ, ನಾವು ಗ್ಯಾರಂಟಿ ಬಿಟ್ಕೊಡೋದಿಲ್ಲ. ಅವ್ರಿಗಿನ್ನ ಸಪೋರ್ಟ್ ಜಾಸ್ತಿ ಮಾಡ್ತೀವಿ ನಾವು. ನಮ್ಮ ಪ್ರೀತಿ ಏನು ಅನ್ನೋದನ್ನ ಅವ್ರಿಗೆ ಗೊತ್ತಾಗಬೇಕು, ಅದನ್ನು ಮಾಡೇ ಮಾಡ್ತೀವಿ ನಾವು, ಗ್ಯಾರಂಟಿಯಾಗಿ ಮಾಡ್ತೀವಿ. ಇವತ್ತು ನೀವೆಲ್ಲ ಒಳ್ಳೆ ಕೋಪರೇಷನ್ ಕೊಟ್ಟಿದ್ದೀರಾ, ನಗರಸಭಾ ಸದಸ್ಯರು ಎಲ್ಲರೂ ಕೋಪರೇಷನ್. ಅವತ್ತು ನೋಡಿ, ಅವತ್ತೇನಂದ್ರೆ ಮೀಟಿಂಗ್ ದಿವಸ ಏನು ಹೇಳ್ದೆ ನಾನು ನಿಮಗೆ ಅಧ್ಯಕ್ಷದ ದಿವಸ?
ಅದಕ್ಕೆ ಮಂಜು ಹೇಳ್ತಾ ಇದ್ದೀನಿ, ಈ ಮಂಜು ಹೇಳ್ತಾ ಇದ್ದೀನಿ, ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಹೌದು, ಅವತ್ತು ಇವ್ರನ್ನ ಕೇಳಿ ಏನು ಅಂತ ಕೇಳಿ, ಇದೇ ಜಾಗದಲ್ಲಿ ಏನು ಅಂತ ನಾನು ಹೇಳ್ದೆ, ಅಮ್ಮ ನೀನು ಬೇಜಾರು ಮಾಡ್ಕೋಬೇಡ, ನೀನು ಬೇರೆ ನಮ್ಗೆ ಆಪೋಸಿಟ್ ಆಗಿ ಬೇಜಾರು ಮಾಡ್ಕೋಬೇಡ, ನಾನಿದ್ದೀನಿ ನಿನ್ನ ಜೊತೆ, ಭಯ ಪಟ್ಟು ನೀನು ಆರಾಮಾಗಿ ನೀನು ಟೆನ್ಷನ್ ತಗೋಬೇಡ. ಏನೇ ಕಣ್ಣಲ್ಲಿ ನೀರು ಹಾಕೊಂಡ್ರು ಅವರು, ಬೇಡ ಮತ್ತು ನನ್ನ ಎದೆ ತಟ್ಟಿ ಹೇಳ್ಬಿಟ್ಟು ಕಳಿಸ್ದೆ, ನಾವು ಇಲ್ಲಿ ಹೋಗಮ್ಮ ನಿನ್ನ ಜೊತೆಗೆ ಅಂತ ಹೇಳ್ತಾ, ಇಲ್ಲಿ ಇದೇ ಜಾಗದಲ್ಲೇ, ನೀನು ಗೊತ್ತಿರೋ ಜಾಗದಲ್ಲೇ ಹೇಳ್ಬಿಟ್ಟು ಕಳಿಸ್ವಿ ಅಷ್ಟೇ. ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಆಗುತ್ತೆ, ನಮ್ಮ ಎಲೆಕ್ಷನ್ಗಿಂತೂನ ಅಲ್ಲಿ ಬೈಕೊಳ್ಳೋದಕ್ಕಿಂತೂನ ಬೇರೆ ಏನಿಲ್ಲ. ಅದರಿಂದ ಎಲ್ಲ ಕೋಪರೇಷನ್ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ. ನಾವು ರಾತ್ರಿ 10 ಗಂಟೆ ಆಗಿದ್ರು ಇವತ್ತು ಮೀಟಿಂಗ್ ಮುಗಿಸ್ತಾ ಹೋಗ್ತಾ ಇದ್ದೀವಿ. 10 ಗಂಟೆ ಆಗಿದ್ರು ನಾವು ಮೀಟಿಂಗ್ ಮಾಡ್ತಾ ಇದ್ವಿ. ಎಲ್ಲರೂ ಕೌನ್ಸಿಲರ್ಸ್ ಹೋದ್ರೆ ಇದು ನಾವೇ ಕುತ್ಕೊಂಡು
ಮೀಟಿಂಗ್ ಮುಗಿಸ್ಬಿಟ್ಟು ಹೋಗ್ತಾ ಇದ್ವಿ. ಇವತ್ತು ಒಳ್ಳೆ ಕೆಲಸ ಆಗಿದೆ. ಇದು ನಿಮ್ಗೆಲ್ಲ ಹೇಳೋದಿಷ್ಟೇ, ಮೀಟಿಂಗ್ ಮೀಟಿಂಗ್ ಆಗಿರಬಾರ್ದು, ಮಾತು ಮಾತಾಗಿರಬಾರ್ದು. ಆ ಮಾತು ಕಾರ್ಯರೂಪಕ್ಕೆ ಬರುವಂಥದ್ದನ್ನ ನೀವೆಲ್ಲ ಮಾಡಬೇಕು. ನೀವು ಎವ್ರಿ ಡೇ, ಎವ್ರಿ 2 ಡೇಸ್ ಅಭಿವೃದ್ಧಿಗೆ ನೀವು ರಿಪೋರ್ಟ್ ಮಾಡಲೇ ಮಾಡಬೇಕು. ಏನು ಮಾಡಿದ್ರೆ ಪ್ರೋಗ್ರೆಸ್ ಏನಾಗಿದೆ ಅನ್ನೋದನ್ನ ನೀವು ಹೇಳಿದ್ರೆ ಒಳ್ಳೇದು. ಆದಷ್ಟು ಬೇಗ ಕಮಿಷನರ್ನ ಇನ್ನೊಂದು 4-5 ಡೇಸಲ್ಲಿ ಕಮಿಷನರ್ನ ಹಾಕ್ಸ್ಬೇಕು. ಯಾಕಂದ್ರೆ ಅವರು ತೀವ್ರದಿಂದ ಬಿಸಿ ಇದೆ. ಸ್ವಲ್ಪ ಸ್ಟಾಫ್ನ ಒಳ್ಳೆಯವ್ರು ನೋಡಿ, ಮೊನ್ನೆ ಯಾವಾಗ ಹಾಕಿದ್ರು ತೊಂದರೆ, ಒಳ್ಳೆಯವರು ಇಲ್ಲ, ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಹೇಳಿ ಸ್ಟಾಫ್ನ ಅವ್ರನ್ನ ಮಾಡ್ಕೊಡ್ತೀವಿ, ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ. ಇವತ್ತು ನೀವೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತು.